ನಮಗೆ ಪ್ರತಿನಿತ್ಯ ಮೂರೊತ್ತು ಊಟ ಬರೋದು ನಮ್ಮ ರೈತರು ಬೆಳೆಯೋ ಅನ್ನ ಇಂದ. ರಾಜ್ಯದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ರೈತರು ನೇಣಾಕೊಂಡು ಸತ್ತೋಗಿದ್ದಾರೆ. ಈಗ ರೈತರ ಸಾಲಲ್ಲಿ ಬೆಳಗಾಮಲ್ಲಿ ಶಾಲೆಗಳು ರಜಾ ಕೊಟ್ಟು, ಶಾಲಾ ಕಾಲೇಜ್ ರಜಾ ಕೊಟ್ಟು ರೈತರು ಇಡೀ ಬ್ಲಾ ಇಡೀ ಬೆಳಗಾಮನ್ನ ಬ್ಲಾಕ್ ಮಾಡಿಟ್ಟಿದ್ದಾರೆ. siddaramaiah ಸರ್ಕಾರನೋ ಅಥವಾ ನಿದ್ದೆರಾಮಯ್ಯನ ಸರ್ಕಾರನೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ರೈತರು ಯಾಕೆ, ಕಬ್ಬು ಬೆಳೆಗಾರ ರೈತ ಯಾಕೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾನೆ, ಬೀದಿಲಿ ಕೂತವನೇ ಕಳೆದ ಎಂಟು ದಿವಸಗಳಿಂದ? ಸೋಕಾಲ್ಡ್ ಕಪ್ಪು ಕಳಂಕ ಇಲ್ದಿರಂತ siddaramaiah, ಭ್ರಷ್ಟಾಚಾರ ಮುಕ್ತ Dk shivakumar ಹೇಳಿದ್ರ ಭ್ರಷ್ಟಾಚಾರ ಮುಕ್ತ ಕಾಂಗ್ರೆಸ್ಸು. ಆದ್ರೆ ಅನ್ನ ಹಾಕೋ ರೈತ, ಕಬ್ಬು ಬೆಳೆಯೋ ರೈತ ಬೆಳಗಾಮಲ್ಲಿ ಎಂಟು ದಿವಸದಿಂದ ಬೀದಿಲಿ ಕೂತವನೆ, ಯಾರು ಏನು ಕೇರ್ ಮಾಡ್ತಾ ಇಲ್ಲ, ಏನೂ ಆಗೇ ಇಲ್ಲ ರೀತಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಏನಿದು ಸಮಸ್ಯೆ? ಕಬ್ಬು ಬೆಳೆಗಾರರ ಸಮಸ್ಯೆ ಏನು ಅಂತ ನಾವು ಕೇಳೋದಾಯ್ತು ಅಂತಂದ್ರೆ, ಕರ್ನಾಟಕದಲ್ಲಿ ಎಂಬತ್ತೊಂದು ಶುಗರ್ ಮಿಲ್ಸ್ಗಳಿದೆ. ಸಾರ್ವಜನಿಕರಿಗೆ ಒಂದು ಸಣ್ಣ ಮಾಹಿತಿ ಕೊಡ್ತೀವಿ. ಕರ್ನಾಟಕದಲ್ಲಿ ಎಂಬತ್ತೊಂದು ಶುಗರ್ ಫ್ಯಾಕ್ಟರಿಗಳಿದೆ. ಅಂಡ್ ಎಂಬತ್ತೊಂದು ಶುಗರ್ ಫ್ಯಾಕ್ಟರಿಗಳು ಓನರ್ಗಳು ರಾಜಕಾರಣಿಗಳು, ಎಂ ಎಲ್ ಎಗಳು, ಎಂ ಪಿಗಳು, ಮಿನಿಸ್ಟ್ರುಗಳು. ನೋಡಿ ಹೆಂಗಿದೆ, ಅಂದು ಬ್ರಿಟಿಷರು, ಇಂದು ಭ್ರಷ್ಟರು ಅಧಿಕಾರ ಹಿಡ್ಕೊಂಡ್ರವರು. Coming to straight to Belgaum. ಬೆಳಗಾಮಲ್ಲಿ ಒಟ್ಟು ಇಪ್ಪತ್ನಾಲ್ಕು ಶುಗರ್ ಫ್ಯಾಕ್ಟರಿಗಳಿದೆ. ಯಾರ್ಯಾರ್ದು ಅಂತ ಕೇಳಿದ್ರೆ ನೀವು ಆಶ್ಚರ್ಯ ಆಗ್ಬಿಡ್ತೀರಾ. ಒಂದಷ್ಟು ಸತೀಶ್ ಜಾರಕಿಹೊಳಿದು, ಒಂದಷ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ದು. ಸೊ ಮೋಸ್ಟ್ಲಿ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಕಬ್ಬು ಬೆಳೆಗಾರರು ಬೀದಿಲಿ ಬಿದ್ದು ಸಾಯ್ಲಿ, siddaramaiah ಸರ್ಕಾರಕ್ಕೆ, Dk shivakumar ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಸತೀಶ್ ಜಾರಕಿಹೊಳಿ ಚೆನ್ನಾಗಿರ್ಬೇಕು. ಯಾಕಂದ್ರೆ ಕಬ್ಬು ಮಿಲ್ಲಿನ ಓನರು Laxmi hebbalkar ಚೆನ್ನಾಗಿರ್ಬೇಕು, Dk shivakumar ಅವರ ಸ್ನೇಹಿತರವರು. ಸತೀಶ್ ಜಾರಕಿಹೊಳಿ ಹೊಸ ಹೆಲಿಕಾಪ್ಟರ್ ತಗೊಬೇಕು, ಚೆನ್ನಾಗಿರ್ಬೇಕು. ರೈತರ ಆ ನೇಣು ಹಾಕೊಂಡು ಸತ್ತೋಗ್ಲಿ ಅಂತ ಅಲ್ರಿ. ಯಾವ ಚರ್ಮ ಹಾಕೊಂಡು ಹುಟ್ಟಿದಿರೋ ನೀವಲ್ಲಿ? ಆ ರೈತರ ಹೆಸರು ಪ್ರಮಾಣ ಮಾಡಿ ಆ ರೈತರ ಪಕ್ಷ ಅಂತೀರಾ ಜೆ ಡಿ ಎಸ್, ಕಾಂಗ್ರೆಸ್ ಅವರು ರೈತರ ಪಕ್ಷ ಅಂತೀರಾ, ಬಿಜೆಪಿಯವರು ವಿಜೇಂದ್ರ ಇವತ್ತು ಹೋಗಿದ್ದಂತೆ ಬಾಯಿ ಹೊಲ್ಕೊಂಬಂದವನೇ. ಒಂದು ವಿರೋಧ ಪಕ್ಷವಾಗಿ ಕಬ್ಬು ಬೆಳೆಗಾರರು ಕಳೆದ ಎಂಟು ದಿವಸದಿಂದ, ಆಮೇಲೆ ಏನ್ ಸಮಸ್ಯೆ ಅಂತ ಕೇಳ್ತೀರಾ? ಒಂದು ಟನ್ ಕಬ್ಬಿಗೆ ಎರಡ್ ಸಾವಿರದ ಏಳ್ನೂರು, ಎಂಟ್ನೂರು, ಒಂಬೈನೂರು ಇವರ ಅಜ್ಜಿ ತಲೆ. ಆಮೇಲೆ ನೀವು ಕೇಳ್ಬೋದು ಬೆಲೆ ಯಾಕೆ ಜಾಸ್ತಿ ಬೇಕು? ಒಂದು ಟನ್ ಕಬ್ಬಲ್ಲಿ ಆ Sugar factory ಓನರ್ ಮಾಡೋ ಅಂತ ಲಾಭ ಹದಿನೈದು ಸಾವಿರ. ಒಂದು ಟನ್ಗೆ ಹದಿನೈದು ಸಾವಿರ ಲಾಭ ಮಾಡ್ತಾನೆ. ಇವನು ಉತ್ತಲ್ಲ, ಬಿತ್ತಲ್ಲ, ಬೀಜ ಹಾಕಲ್ಲ, ಅದನ್ನ ನೋಡ್ಕಣಲ್ಲ, ಕಟಾವು ಮಾಡಲ್ಲ, ಏನೂ ಮಾಡಲ್ಲ. ಫ್ಯಾಕ್ಟ್ರಿಗೆ ಬಂದ್ರೆ ಅವ್ನಿಗೆ ಹದಿನೈದು ಸಾವಿರ ಒಂದು ಟನ್ ಕಾಸಾಗಬೇಕು. ಅದೇ ಕಬ್ಬು ಬೆಳೆದ್ರೆ ಬೆಳೆಗಾರನ್ಗೆ ಎರಡ್ ಸಾವಿರದ ಏಳ್ನೂರು ಎಂಟ್ನೂರು, ಖರ್ಚೆ ಮೂರುವರೆಯಿಂದ ನಾಲ್ಕು ಸಾವಿರ ಬರ್ತದೆ. ರೈತ ನೇಣಾಕಂದ್ರೆ ಏನಾಕಂತಾನೆ? ಈ ನಿದ್ದೆ ರಾಮಾಯಣ ಸರ್ಕಾರ ಅಥವಾ siddaramaiah ನ ಸರ್ಕಾರ, ಸೋಕಾಲ್ಡ್ ಕಪ್ಪು ಚುಕ್ಕೆ ಇಲ್ಲದಂತ ಸರ್ಕಾರ ಕಳೆದ ಎಂಟು ದಿವಸದಿಂದ ಎಂಟು ದಿವಸದಿಂದ ರೈತರು ಇಡೀ ಇಡೀ ಕರ್ನಾಟಕಕ್ಕೆ ಆವರಿಸ್ಕೊಳೋ ಮಟ್ಟಕ್ಕೆ ರೈತರು ಬೀದಿಲಿ ನಿಂತಿದ್ದಾರೆ. siddaramaiah ನಿಗೆ Laxmi hebbalkar ಇಂಪಾರ್ಟೆಂಟು, ಯಾಕಂದ್ರೆ Sugar factory ಓನರ್ ಆಯಮ್ಮ. siddaramaiah ನಿಗೆ ಡಿ ಕೆ ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಇಂಪಾರ್ಟೆಂಟ್, ಯಾಕಂದ್ರೆ Satish Jarkiholi sugar factory owner. ಇಡೀ ಕರ್ನಾಟಕದಲ್ಲಿ ಶುಗರ್ ಫ್ಯಾಕ್ಟರಿ ಓನರ್ಗಳು, ಅದು ಉತ್ತರ ಕರ್ನಾಟಕದಲ್ಲಿ ಶುಗರ್ ಫ್ಯಾಕ್ಟರಿಗಳಲ್ಲಿ ಓನರ್ಗಳು ಹಾಕೊಂಡು ಕಬ್ಜಾ ಮಾಡಿಕೊಂಡು ಹೆಸರು ಮಾಡಿಕೊಂಡು ರಾಜಕೀಯದ ಮೆಟ್ಟಿಲುಗಳನ್ನ ಅಟ್ಟಂತ ಇವರೆಲ್ಲರೂ ಕೂಡ ಇವತ್ತು ರೈತರಿಗೆ ಮೋಸನೇ ಮಾಡ್ತಾ ಇರೋದು. ರೈತರು ಬೀದಿಲಿ ಕೂತವ್ರೆ ಅಂತಂದ್ರೆ ಅವರು ಉತ್ತು ಬಿತ್ತು ಬಿತ್ತನೆ ಹಾಕಿ ಬೆಳೆದು ಅದಕ್ಕೆ ಔಷಧಿ ಹೊಡೆದು ಅದನ್ನ ನೋಡ್ಕೊಂಡು ಅದನ್ನ ಟ್ರ್ಯಾಕ್ಟರ್ ಅಲ್ಲಿ ತುಂಬ್ಕೊಂಡು ಬಂದು ಇವ್ರ ಎದೆ ಮೇಲೆ ಹಾಕಿದ್ರೆ ಆ ಒಂದು ಟನ್ ಅಲ್ಲಿ ಹದಿನೈದು ಸಾವಿರ ಹಣ ಮಾಡುವಂತ ಫ್ಯಾಕ್ಟರಿ ಓನರ್ಗಳು, ಸೋಕಾಲ್ಡ್ ಎಂ ಎಲ್ ಎಗಳು, ಎಂ ಪಿಗಳು ಓನರೇ ಆಗಿರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ದು ಅವೆಯಲ್ಲಿ ಲಕ್ಷ್ಮೀ ಅಮ್ಮನ್ ಚೆನ್ನಾಗಿರ್ಬೇಕು siddaramaiah ನಿಗೆ, ಡಿ ಕೆ ಶಿವಕುಮಾರ್ಗೆ Laxmi hebbalkar ಚೆನ್ನಾಗಿರ್ಬೇಕು, ಸತೀಶ್ ಜಾರಕಿಹೊಳಿ ಚೆನ್ನಾಗಿರ್ಬೇಕಂದ್ರೆ ಮೊನ್ನೆ ತಾನೇ ಹೊಸ ಹೆಲಿಕಾಪ್ಟರ್ ತಗೊಂಡವ್ರೆ. ನಾನು ಹೇಳಿದ್ದೆ, ನಮ್ಮ ಕರ್ನಾಟಕದಲ್ಲಿ ರೈತರು B M W B M W ಅಲ್ಲ ಗುರು, ಸೈಕಲ್ ಅಲ್ಲಿ ಕೂಡ ಓಡಾಡಕ್ಕಾಗಲ್ಲ. ಯಾಕೆ ಅಂತಂದ್ರೆ ಬೆಳೆನ ಬೆಳೆದ್ರೆ ಅದನ್ನ ತಗೊಂಡೋಗ್ ಕೊಡೋದೇ ರಾಜಕಾರಣಿಗಳ ಕೈಗೆ. ಶುಗರ್ ಫ್ಯಾಕ್ಟರಿ ಓನರ್ಗಳೆಲ್ಲ ರಾಜಕಾರಣಿಗಳು, Laxmi hebbalkar ಅಂತವ್ರು, ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ಇನ್ನೊಂದು ಅರ್ಧ ಡಜನ್ ತಗೊಂಡ್ಲಿ, ರೈತರು ನೇಣಾಕಂಡ್ ಸತ್ತೋಗ್ಲಿ. Laxmi hebbalkar ಇನ್ನ ನಾಳೆ ದಿವಸ ಡೆಪ್ಯೂಟಿ ಸಿಎಂ ಸಿಎಂ ಆಗ್ಲಿ, ರೈತರು ನೇಣಾಕಂಡ್ ಸತ್ತೋಗ್ಲಿ. siddaramaiah ನಿಗೂ ಕೇರಿಲ್ಲ, ಡಿ ಕೆ ಶಿವಕುಮಾರ್ಗೂ ಕೇರಿಲ್ಲ. ಎಂತ ಬಾಳ್ ಬಾಳ್ತಿರೋ? ಯಾವ siddaramaiah ನಾನು ಅಹಿಂದ ಅನ್ಕೊಂಡು ಅಹಿಂದ ಅಹಿಂದ ಸಮುದಾಯದ ರೈತರು ಇಲ್ವಾ ಅಲ್ಲಿ? ಮೂರುವರೆಯಿಂದ ನಾಲ್ಕು ಸಾವಿರ ಖರ್ಚು ಬರ್ತದೆ ಒಬ್ಬ ರೈತರಿಗೆ. ಅದೇ ಪುಕ್ಸಟ್ಟೆ ತಗೊಂಡು ಆಮೇಲೆ ಇವರು ಆನ್ ಟೈಮ್ ಬಿಲ್ಲು ಕೊಡಲ್ಲ. ವರ್ಷಾನ್ಗಟ್ಲೆ ವರ್ಷಾನ್ಗಟ್ಲೆ ರೈತರನ್ನ ಅಲಿಸ್ತಾರೆ Sugar factory ಓನರ್ಗಳು. ಏನೋ ಕಬ್ಬನ್ನ ತಗೊಂಡು ಶುಗರ್ನ ಗ್ರೈಂಡ್ ಮಾಡ್ತಾರೆ, ಒಂದು ಟನ್ನ ಹದಿನೈದು ಸಾವಿರ ಲಾಭಕ್ಕೆ ಮಾರಾಟ ಮಾಡ್ಕೊಂತಾರೆ. ಆ ಮೊಲಾಸಿಸ್ ತಗೊಂಡೋಗಿ ತಗೊಂಡೋಗೆಲ್ಲ ಬಿಸಾಕ್ತಾರೆ, ಎಲ್ಲ ಬಿಸಾಕ್ತಾರೆ. ನೋಡಿ, ಕರ್ನಾಟಕದಲ್ಲಿ ಬದುಕ್ತಾ ಇರೋರು ಕಬ್ಬು ಬೆಳೆಗಾರರಲ್ಲ, ಕರ್ನಾಟಕದಲ್ಲಿ ಬದುಕ್ತಾ ಇರೋರು ಕಬ್ಬು ಬೆಳೆಗಾರರ Sugar factory ಓನರ್ಗಳು. And all the sugar factories are owned by M L A, M P Satish Jarkiholi, Lakshmi Hebbalkar. ಚೆನ್ನಾಗಿರಮ್ಮ ನೀನು, ನೀನ್ ಚೆನ್ನಾಗಿರ್ಬೇಕು. ಸತೀಶ್ ಜಾರಕಿಹೊಳಿ ನೀನ್ ಚೆನ್ನಾಗಿರ್ಬೇಕು. ಯಾಕಂದ್ರೆ ಹೆಲಿಕಾಪ್ಟರ್ ಮನೆ ತಗೊಂಡಿದ್ದು ಚೆನ್ನಾಗಿ ಓಡಾಡ್ಕೊಂಡಿರ್ಲಿ. ನಮ್ಮ ರೈತರು ಎಕ್ಕುಟ್ಟು ಹೋಗ್ಲಿ, ನಮ್ಮ ರೈತರು ಬೀದಿಲಿ ಮಲ್ಕೊಳ್ಳಿ, ನಮ್ಮ ರೈತರು ನೇಣಕಂಡ್ ಸತ್ತೋಗ್ಲಿ, ನಿಮಗೇನು ಆಗ್ಬೇಕಾಗಿಲ್ಲ. ಮೂರು ಪಕ್ಷದವ್ರಿಗೆ ಏನೂ ಆಗ್ಬೇಕಾಗಿಲ್ಲ. ಅದು ಧರ್ಮಸ್ಥಳ ವಿಚಾರ ಆಗಿರ್ಬೋದು, ಭ್ರಷ್ಟಾಚಾರ ವಿಚಾರ ಆಗಿರ್ಬೋದು, ಬೆಲೆ ಏರಿಕೆ ಆಗಿರ್ಬೋದು, ಅಥವಾ ರೈತರು ಬೀದಿಲಿ ಕೂತ್ಕೊಂಡು ನಿಮ್ಗೇನು ಆಗ್ಬೇಕಿಲ್ಲ. ಮೂರು ಪಕ್ಷದವ್ರಿಗೆ ಮೂರು ಪಕ್ಷದವ್ರಿಗೆ ಗರ ಬಡ್ದಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಹೋರಾಟನ ನಿಲ್ಲಿಸಬೇಡಿ. ಇವರು ಎಮ್ಮೆ ಚರ್ಮದ ರಾಜಕಾರಣಿಗಳು. ನಿಮ್ಮನ್ನ ನಿಮ್ಮನ್ನ ನಂಬಿಸಿ ಓಟ್ ತಗೊಳ್ತಾರೆ. ನಿಮ್ಮನ್ನ ಅದೇ ಓಟ್ ತಗೊಂಡ್ಮೇಲೆ ಅದೇ ಚಾಕು ಎತ್ಕೊಂಡು ಕತ್ಕುಯ್ತಾರೆ ನಿಮ್ಮನ್ನ. Laxmi hebbalkar ಚೆನ್ನಾಗಿರ್ಬೇಕು siddaramaiah ನಿಗೂ ಡಿ ಕೆ ಶಿವಕುಮಾರ್ಗೆ. ಅದಕ್ಕೆ ಅಲ್ಲರಿ ಒಂದು ಪಾಲಿಸಿ, ಏಯ್ ಬಾಯಿ ಮುಚ್ಕೊಂಡು, ಏಯ್ sugar factory owners amount release ಮಾಡಿ ಒಂದು ಲೆಟರ್ ಬರೆದ್ರೆ ಆಯ್ತು, ಒಂದು ಆದೇಶ ಮಾಡಿದ್ರೆ ಆಯ್ತು. ಮಾಡಲ್ಲ. ಯಾಕೆ ಅಂದ್ರೆ ಆದೇಶ ಮಾಡಿದ್ರೆ Laxmi hebbalkar ಅಮ್ಮನ್ಗೆ ಬೇಜಾರಾಗುತ್ತಲ್ವಾ? ಆದೇಶ ಮಾಡಿದ್ರೆ ಸಣ್ಣ ಸಾಹುಕಾರ ಅಲ್ಲ ದೊಡ್ಡ ಸಾಹುಕಾರ ಸತೀಶ್ ಜಾರಕಿಹೊಳಿಗೆ ಬೇಜಾರಾಗುತ್ತೆ. ಎಂಬತ್ತೊಂದು ಸಕ್ಕರೆ ಫ್ಯಾಕ್ಟರಿಗಳಿದೆ, ಕೋಟ್ಯಾಂತರ ರೂಪಾಯಿ ಸಾವಿರಾರು ಕೋಟಿ ಹಣ ಮಾಡ್ಕೊಂತಾರೆ ರೈತರು ಬೆಳೆದ ಕಬ್ಬಿನಿಂದ. ಆ ಆ ರೈತರಿಗೆ ಕನಿಷ್ಠ ಬೆಲೆನೂ ಕೊಡಲ್ಲ ಇವರು. ಒಂದು ಟನ್ಗೆ ಹದಿನೈದು ಸಾವಿರ ಹಣ ಮಾಡೋ ಸಕ್ಕರೆ ಫ್ಯಾಕ್ಟರಿಯವರು, ಸಕ್ಕರೆ ಫ್ಯಾಕ್ಟರಿ ಓನರ್ಗಳು, ಸಕ್ಕರೆ ಫ್ಯಾಕ್ಟರಿ ಸೋ ಕಾಲ್ಡ್ Laxmi hebbalkar ಅಂತವ್ರು, ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಮೊನ್ನೆ ತಾನೇ ಹೆಲಿಕಾಪ್ಟರ್ ತಗೋಣ, ಇನ್ನೊಂದು ಹೇಳಿ ತಗಪ್ಪ, ಪ್ರೈವೇಟ್ ಜೆಟ್ ತಗ, ನಮ್ ರೈತರು ಬೀದಿಲಿದ್ರು ಪರವಾಗಿಲ್ಲ, ನೀನ್ ಚೆನ್ನಾಗಿರ್ಬೇಕು, ನೀನ್ ಚೆನ್ನಾಗಿರ್ಬೇಕು. ಈ siddaramaiah ಸರ್ಕಾರ ಹೊಗಳ್ಕೊಂಡು ಹೊಗಳ್ಕೊಂಡು ಭಾಷಣ ಮಾಡ್ಕೊಂಡು ಜೀವನ ಮಾಡ್ಬೇಕು. ಒಬ್ಬ ರೈತ ಬೀದಿಗೆ ಬಂದು ಕೂತವನೆ, ಎಂಟು ದಿವಸ ಆಯ್ತು. ಮೂರೋ ಪಕ್ಷದಲ್ಲಿ ಮಾನವೀಯತೆ ಇಲ್ದಂತ ಮಸಾಲೆ ಮಾತಿನ ರಾಜಕಾರಣಿಗಳಿದಾರೆ ನಮ್ಮ ರಾಜ್ಯದಲ್ಲಿ. ನೋಡಿ, ರೈತರದು ಬರೀ ಕಬ್ಬು ಬೆಳೆಗಾರರೇ ಅಲ್ರಿ, ಯಾವುದೇ ಬೆಳೆ ಬೆಳೆ ನ್ಯಾಯಯುತವಾದಂತ ಬೆಲೆ ಕೊಡೋದೇ ಇಲ್ಲ. ಚೆನ್ನಾಗಿರ್ಬೇಕು Laxmi hebbalkar, ಚೆನ್ನಾಗಿರ್ಬೇಕು siddaramaiah ನಿಗೆ, ಡಿ ಕೆ ಶಿವಕುಮಾರ್ಗೆ Laxmi hebbalkar ಚೆನ್ನಾಗಿರ್ಬೇಕು. ಯಾಕಂದ್ರೆ I M sugar factory owner ಅಲ್ವಾ, ಎರಡು ಮೂರ ಅವಂತೆ I M ನಾವು ಗೊತ್ತಿಲ್ಲ, I M ಹೆಸರು ಬೇರೆ ಯಾರು ಗೊತ್ತಿಲ್ಲ. ಒಟ್ನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ದು ಒಂದ್ ಎರಡು ಮೂರವೇ ಅಂತಂದ್ರು, ಒಂದಷ್ಟು ಅವೇ ಅಂತಂದ್ರು. ಸತೀಶ್ ಜಾರಕಿಹೊಳಿದು ಜಾಸ್ತಿನೇ ಅವೇ ಅಂತೆ. ನೀವುಗಳು ಚೆನ್ನಾಗಿರ್ಲಿ, ರೈತರು ನೇಣಕ್ಕಂಡು ಸತ್ತೋಗ್ಲಿ ಪರವಾಗಿಲ್ಲ, ನೀವುಗಳು ಚೆನ್ನಾಗಿರ್ಬೇಕು. ಯಾಕಂದ್ರೆ ನೀವುಗಳು ಚೆನ್ನಾಗಿದ್ರೇನೆ ಈ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಅವರು ಭದ್ರವಾಗಿರೋದು. ಆ ಪಕ್ಷಗಳು ಭದ್ರವಾಗಿರ್ಬೇಕು ಅಂದ್ರೆ ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅಂದ್ರೆ ಆ ರೈತರನ್ನ ಬೀದಿಲಿ ಕುಣಿಸ್ಲೇಬೇಕು. ಮಾನ ಮರ್ಯಾದೆ ಇಲ್ವೇನ್ರ? ಅವ್ರ ಹೆಸರು ಹೇಳ್ಕೊಂಡು ಪ್ರಮಾಣ ವಚನ ತಗಂತೀರಾ, ಸಿ ಎಂಗಳಾಗ್ತೀರಾ, ಸರ್ಕಾರ ಮಾಡ್ತೀರಾ, ಅವ್ರಿಗೆ ನ್ಯಾಯಯುತವಾದಂತ ಬೆಲೆ ಕೂಡ ಕೊಡಲ್ವಲ್ರೋ?